ಕಿಚ್ಚನ ಬಿಲ್ಲ ರಂಗ ಬಾಷಾ ಶೂಟಿಂಗ್ ಹೈ ಸೆಕ್ಯೂರ್ಡ್ ಆಗಿ ನಡೀತಿದೆ. ಶೂಟಿಂಗ್ ಇನ್ ಪ್ರೋಗ್ರೆಸ್ ಅಂತ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಆ ವಿಡಿಯೋ ನೋಡ್ತಿರ್ಬೇಕಾದ್ರೆ ತುಂಬಾನೇ ಎಕ್ಸೈಟಿಂಗ್ ಫೀಲ್ ಆಗುತ್ತೆ. S, Kichcha Sudeep Anoop Bhandari combination most wanted cinema BRB First Blood shooting ಸಖತ್ ಸ್ಪೀಡ್ ಆಗಿ ನಡೀತಾ ಇದೆ. BRB ಸೆಟ್ಗೆ ಬಾದ್ಶಾ ಸುದೀಪ್ ಅವರು ಕೂಡ ಎಂಟ್ರಿ ಆಗಿದ್ದಾರೆ. ಕ್ಯಾರವಾನ್ ನಲ್ಲಿ ಸುದೀಪ್ ಅವರನ್ನ ಬಿಲ್ಲನ ಅವತಾರಕ್ಕೆ ರೆಡಿ ಮಾಡ್ತಿರ್ಬೇಕಾದ್ರೆ ಕಿಚ್ಚನ ಆ ಒಂದು ಲುಕ್ ನೋಡಿದ್ರೆ ಪಕ್ಕಾ ಸೈಕ್ ಆಗ್ತೀರಾ. ನೀವೇ ಅಬ್ಸರ್ವ್ ಮಾಡಿ ನೋಡಿ, ನೆಕ್ಕಲ್ಲಿ ಟ್ಯಾಟೋ ಆಗಿರ್ಬೋದು, different hair style, red colour old costume, ಹೀಗೆ ಅನೇಕ ವಿಚಾರಗಳಲ್ಲಿ ಇದುವರೆಗೂ ನೋಡಿರದ ವಿಭಿನ್ನ ಗೆಟಪ್ ನಲ್ಲಿ ಸುದೀಪ್ ಅವರು ಕಾಣಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆ ಅನೂಪ್ ಭಂಡಾರಿ ಎಲ್ಲ ಸೀಕ್ವೆನ್ಸ್ ಕೂಡ ತುಂಬಾನೇ ಕೇರ್ಫುಲ್ ಆಗಿ ಡಿಸೈನ್ ಮಾಡಿಸಿದ್ದಾರೆ. BRB ಬಗ್ಗೆ ಯಾವುದೇ ಒಂದು ವಿಚಾರ ಕೂಡ ಸ್ವಲ್ಪನೂ ಲೀಕ್ ಆಗದಂತೆ ಹೈ ಸೆಕ್ಯೂರ್ಡ್ ಆಗಿ ಶೂಟಿಂಗ್ ಮಾಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕಾಸ್ಟಿಂಗ್ ಬಗ್ಗೆ ಕೂಡ ಯಾವುದೇ ವಿಚಾರವನ್ನ ಬಿಟ್ಟುಕೊಟ್ಟಿಲ್ಲ. ಸುದೀಪ್ ಅವರ ಜೊತೆ ಯಾವ ಯಾವ ಆರ್ಟಿಸ್ಟ್ ಇರ್ತಾರೆ ಅನ್ನೋದೇ ರಿವೀಲ್ ಮಾಡಿಲ್ಲ. ಆದ್ರೆ ಒಂದಂತೂ ಸತ್ಯ, ಸಿಕ್ಕಾಪಟ್ಟೆ ಆಕ್ಟರ್ಸ್, ಟೆಕ್ನಿಷಿಯನ್ಸ್ ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಿದ್ದಾರೆ. ಜೊತೆಗೆ ಒಂದು ವಿಚಾರ ನೋಟಿಸ್ ಮಾಡಲೇಬೇಕು ನೀವು, ಈ cinema science fiction, advance technology ಮಾತ್ರ ಅಲ್ಲ, ಪಂಚಭೂತಗಳ ಜೊತೆಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳ ಶಕ್ತಿ ಮತ್ತು ಆಯುಧಗಳಿಗೆ ಲಿಂಕ್ ಇದೆ ಅನ್ನಿಸ್ತಿದೆ. ಟೈಟಲ್ ಕಾರ್ಡ್ ನೋಡ್ತಿದ್ರೆ ಗೊತ್ತಾಗುತ್ತೆ, ಬಿಲ್ಲ ಅಂದ್ರೆ ಬ್ರಹ್ಮ ಕಮಲ, ರಂಗ ಅನ್ನೋದು ವಿಷ್ಣು ಚಕ್ರ, ಭಾಷಾ ಅಂದ್ರೆ ಶಿವನ ತ್ರಿಶೂಲಕ್ಕೆ ಹೋಲಿಕೆ ಮಾಡಿದ್ದಾರೆ. ಹಾಗಾಗಿ ಈ ಸಿನಿಮಾದಲ್ಲಿ ಬ್ರಹ್ಮ, ವಿಷ್ಣು, ಶಿವ ಶಕ್ತಿಗಳಿಗೆ ಕನೆಕ್ಟಿವಿಟಿ ಇದೆಯಾ ಅನ್ನೋದು ನಮ್ಮ ಲೆಕ್ಕಾಚಾರ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದರಲ್ಲೂ ಕಿಚ್ಚ ಫ್ಯಾನ್ಸ್ ಅಂತೂ ಈ ವಿಡಿಯೋಗೆ ಲೈಕ್ ಮಾಡಲೇಬೇಕು. ಹಾಗೆಯೇ ಎಲ್ಲ ವಿಡಿಯೋಸ್ನ ಫಾಲೋ ಮಾಡಿ. ಕಿಚ್ಚನ ಬಿಲ್ಲ ರಂಗ ಬಾಷಾ ಶೂಟಿಂಗ್ ಹೈ ಸೆಕ್ಯೂರ್ಡ್ ಆಗಿ ನಡೀತಿದೆ. ಶೂಟಿಂಗ್ ಇನ್ ಪ್ರೋಗ್ರೆಸ್ ಅಂತ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಆ ವಿಡಿಯೋ ನೋಡ್ತಿರ್ಬೇಕಾದ್ರೆ ತುಂಬಾನೇ ಎಕ್ಸೈಟಿಂಗ್ ಫೀಲ್ ಆಗುತ್ತೆ. S, Kichcha Sudeep Anoop Bhandari combination most wanted cinema BRB First Blood shooting ಸಖತ್ ಸ್ಪೀಡ್ ಆಗಿ ನಡೀತಾ ಇದೆ. BRB ಸೆಟ್ಗೆ ಬಾದ್ಶಾ ಸುದೀಪ್ ಅವರು ಕೂಡ ಎಂಟ್ರಿ ಆಗಿದ್ದಾರೆ. ಕ್ಯಾರವಾನ್ ನಲ್ಲಿ ಸುದೀಪ್ ಅವರನ್ನ ಬಿಲ್ಲನ ಅವತಾರಕ್ಕೆ ರೆಡಿ ಮಾಡ್ತಿರ್ಬೇಕಾದ್ರೆ ಕಿಚ್ಚನ ಆ ಒಂದು ಲುಕ್ ನೋಡಿದ್ರೆ ಪಕ್ಕಾ ಸೈಕ್ ಆಗ್ತೀರಾ. ನೀವೇ ಅಬ್ಸರ್ವ್ ಮಾಡಿ ನೋಡಿ, ನೆಕ್ಕಲ್ಲಿ ಟ್ಯಾಟೋ ಆಗಿರ್ಬೋದು, different hair style, red colour old costume, ಹೀಗೆ ಅನೇಕ ವಿಚಾರಗಳಲ್ಲಿ ಇದುವರೆಗೂ ನೋಡಿರದ ವಿಭಿನ್ನ ಗೆಟಪ್ ನಲ್ಲಿ ಸುದೀಪ್ ಅವರು ಕಾಣಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆ ಅನೂಪ್ ಭಂಡಾರಿ ಎಲ್ಲ ಸೀಕ್ವೆನ್ಸ್ ಕೂಡ ತುಂಬಾನೇ ಕೇರ್ಫುಲ್ ಆಗಿ ಡಿಸೈನ್ ಮಾಡಿಸಿದ್ದಾರೆ. BRB ಬಗ್ಗೆ ಯಾವುದೇ ಒಂದು ವಿಚಾರ ಕೂಡ ಸ್ವಲ್ಪನೂ ಲೀಕ್ ಆಗದಂತೆ ಹೈ ಸೆಕ್ಯೂರ್ಡ್ ಆಗಿ ಶೂಟಿಂಗ್ ಮಾಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕಾಸ್ಟಿಂಗ್ ಬಗ್ಗೆ ಕೂಡ ಯಾವುದೇ ವಿಚಾರವನ್ನ ಬಿಟ್ಟುಕೊಟ್ಟಿಲ್ಲ. ಸುದೀಪ್ ಅವರ ಜೊತೆ ಯಾವ ಯಾವ ಆರ್ಟಿಸ್ಟ್ ಇರ್ತಾರೆ ಅನ್ನೋದೇ ರಿವೀಲ್ ಮಾಡಿಲ್ಲ. ಆದರೆ ಒಂದಂತೂ ಸತ್ಯ, ಸಿಕ್ಕಾಪಟ್ಟೆ ಆಕ್ಟರ್ಸ್, ಟೆಕ್ನಿಷಿಯನ್ಸ್ ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಿದ್ದಾರೆ. ಜೊತೆಗೆ ಒಂದು ವಿಚಾರ ನೋಟಿಸ್ ಮಾಡಲೇಬೇಕು ನೀವು, ಈ cinema science fiction, advance technology ಮಾತ್ರ ಅಲ್ಲ, ಪಂಚಭೂತಗಳ ಜೊತೆಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳ ಶಕ್ತಿ ಮತ್ತು ಆಯುಧಗಳಿಗೆ ಲಿಂಕ್ ಇದೆ ಅನ್ನಿಸ್ತಿದೆ. ಟೈಟಲ್ ಕಾರ್ಡ್ ನೋಡ್ತಿದ್ರೆ ಗೊತ್ತಾಗುತ್ತೆ, ಬಿಲ್ಲ ಅಂದ್ರೆ ಬ್ರಹ್ಮ ಕಮಲ, ರಂಗ ಅನ್ನೋದು ವಿಷ್ಣು ಚಕ್ರ, ಭಾಷಾ ಅಂದ್ರೆ ಶಿವನ ತ್ರಿಶೂಲಕ್ಕೆ ಹೋಲಿಕೆ ಮಾಡಿದ್ದಾರೆ. ಹಾಗಾಗಿ ಈ ಸಿನಿಮಾದಲ್ಲಿ ಬ್ರಹ್ಮ, ವಿಷ್ಣು, ಶಿವ ಶಕ್ತಿಗಳಿಗೆ ಕನೆಕ್ಟಿವಿಟಿ ಇದೆಯಾ ಅನ್ನೋದು ನಮ್ಮ ಲೆಕ್ಕಾಚಾರ.
ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದರಲ್ಲೂ ಕಿಚ್ಚ ಫ್ಯಾನ್ಸ್ ಅಂತೂ ಈ ವಿಡಿಯೋಗೆ ಲೈಕ್ ಮಾಡಲೇಬೇಕು. ಹಾಗೆಯೇ ಎಲ್ಲ ವೀಡಿಯೋಸ್ನ ಫಾಲೋ ಮಾಡಿ.